ಹಾಗಿದ್ದಾಗ ಆ ಪಾತಾಳಾಂತ ನಭಸ್ಥಲಾದಿ ಭುವನ ಬ್ರಹ್ಮಾಂಡ ಮಾವಿ ಸ್ಫುರಜ್ಯೋತಿ ಸ್ಫಾಟಿಕ ಲಿಂಗ ಮೌಲಿ ವಿಲಸತ್ಪೂರ್ಣೇಂದು ವಾಂತಾಮೃತೈ ಹೇಳಿದರೆ, ಆ ಪಾತಾಳ, ಆಕಾಶದಿಂದ ಪಾತಾಳದವರೆಗಿರುವಂತಹ ಸ್ವರೂಪ, ಆ ಸ್ವರೂಪ ಅಷ್ಟು ವಿಶಾಲವಾದಂತಹ ಸ್ವರೂಪ ಎಲ್ಲಿ ಎಲ್ಲಿ ಇದೆ ಅಂತ ಕೇಳಿದರೆ ಬ್ರಹ್ಮಾಂಡ ವ್ಯಾಪ್ತ ದೇಹ, ಸಕಲ ಬ್ರಹ್ಮಾಂಡದಲ್ಲಿ ವ್ಯಾಪ್ತಿಯನ್ನು ಹೊಂದಿದೆ. ಅಂತಹ ಶಿವ, ಅವನ ಗುಣ ಹೇಗಿರ್ತದೆ ಅಂತ ಕೇಳಿದರೆ ಮತ್ತೊಂದು ಕಡೆಯಲ್ಲಿ ಹೇಳ್ತಾರೆ, ಶಿವಂ ಶಿವಕರಂ ಶಾಂತಂ, ಶಾಂತನಾಗಿರ್ತಾನೆ, ಸದಾ ಧ್ಯಾನಾಸಕ್ತನಾಗಿರ್ತಾನೆ, ಶಿವಾತ್ಮಾನಂ ಮಂಗಲಾತ್ಮನಾಗಿದ್ದಾನೆ, ಶಿವೋತ್ತಮಂ ಶಿವ ಮಾರ್ಗ ಪ್ರಣೇತಾರ. ಅಂತಹ ಶಿವನು ನಮಗೆ ಒಳ್ಳೆ ರೀತಿಯಾದಂತಹ ಭಕ್ತಿ ಮಾರ್ಗವನ್ನು, ಮುಕ್ತಿ ಮಾರ್ಗವನ್ನು ಅನುಗ್ರಹಿಸಲಿಕ್ಕೋಸ್ಕರ ಆ ಸದಾಶಿವನನ್ನು ಪ್ರಾರ್ಥನೆ ಮಾಡ್ತೇವೆ ಅಂತ. ಈ ರೀತಿಯಾಗಿ ಶಿವ, ಸದಾಶಿವ ಅಂತ ಹೇಳಿದರೆ ಮಂಗಲಾತ್ಮ, ಮಂಗಲವನ್ನು ಅನುಗ್ರಹಿಸುವವ, ರೋಗವನ್ನು ನಾಶ ಮಾಡುವವ. ರೋಗ ಅಂತ ಹೇಳಿದರೆ ಕಾಯಿಲೆ ಅಂತ ಮಾತ್ರ ಅಲ್ಲ, ಈ ತಮಸ್ಸು, ಅಂಧಕಾರ ಯಾವುದೆಲ್ಲ ಸರಿಯಾದಂತಹ ದಾರಿಯಲ್ಲಿ ಹೋಗ್ಲಿಕ್ಕಿರುವಂತಹ ಅಡಚಣೆಯನ್ನು ಉಂಟು ಮಾಡ್ತದೆ, ಅದೆಲ್ಲವೂ ಕೂಡ ರೋಗ ಅಂತ ಕಲ್ಪಿಸಿಕೊಡ್ಬೋದು. ಹಾಗೆ ನೋಡುವಾಗ ಆ ರೋಗಗಳನ್ನೆಲ್ಲ ನಾಶ ಮಾಡಿ ನಮಗೆ ಸದ್ಬುದ್ಧಿಯನ್ನು, ಯಶಸ್ಸನ್ನು, ಭಕ್ತಿಯನ್ನು, ಜ್ಞಾನವನ್ನು ಅನುಗ್ರಹ ಮಾಡಬೇಕು ಅಂತ ದೇವರಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಈ ಮಧೂರು ಅಷ್ಟಬಂಧ ಬ್ರಹ್ಮಕಲಶ ಮೂಡಪ್ಪ ಸೇವೆಯಲ್ಲಿ ಆಗಮಿಸಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನು ಮನ ಧನದಿಂದ ಸಹಾಯ ಮಾಡಿದಂತಹ ಹಾಗೂ ಸೇವೆ ಮಾಡುತ್ತಿರುವಂತಹ, ಈ ರೀತಿಯಾಗಿ ರುದ್ರಪಾರಾಯಣದ ಮುಖಾಂತರ ಇನ್ನಿತರ ವೇದ ಪಾರಾಯಣದ ಮುಖಾಂತರ ಸೇವೆ ಮಾಡಿದಂತಹ ಎಲ್ಲ ಭಕ್ತರಿಗೆ ಅವರವರ ಸಕಲ ಇಷ್ಟಾರ್ಥವನ್ನು ಆ ಮಧೂರು ಮಹಾಗಣಪತಿ ಸಹಿತ ಅನಂತೇಶ್ವರ ದೇವರು ಅನುಗ್ರಹ ಮಾಡಲಿ ಅಂತ ಈ ಮೂಲಕ ಪ್ರಾರ್ಥನೆ ಮಾಡಿಕೊಳ್ತೇವೆ. ಶಿವಂ ಶಿವಕರಂ
ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾ
ಶಿವಂ. ಹರ ನಮಃ ಪಾರ್ವತೀಪತಯೇ.
ಶ್ರೀ ಗುರುಭ್ಯೋ ನಮಃ. ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಸಂಕಲ್ಪದಂತೆ ಆ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆ ಎಂಬಂತಹ ಕಾರ್ಯಕ್ರಮ ಜರುಗುತ್ತಾ ಇದೆ. ಇದು ಭಕ್ತಾದಿಗಳ ಹಲವು ಕಾಲದ ಆ ಪ್ರಾರ್ಥನೆ ಹಾಗೆ ಲೋಕದ ಉಳಿದಿಗಾಗಿ ಮಾಡುವಂತಹ ಈ ಕಾರ್ಯದಲ್ಲಿ ಆಚಾರ್ಯ ವರೇಣ್ಯರು ಹೇಳಿದ ಪ್ರಕಾರ ದೇವಸ್ಥಾನದ ಅಭಿವೃದ್ಧಿಗೆ, ದೇವಸ್ಥಾನದ ಉನ್ನತಿಗೆ ಐದು ವಿಧವಾದ ಹೇಳಿದ್ದಾರೆ. ಹಾಗೆ ಆಚಾರ್ಯ ತಪಸ ಆಮ್ನಾಯ ಜಪೇನ ನಿತ್ಯೇನ ನಿಯಮೇನ ಚ ಉತ್ಸವೇನ ಅನ್ನದಾನೇ ಚ ಕ್ಷೇತ್ರವೃದ್ಧಿಸ್ತು ಪಂಚದ.
ಆಚಾರ್ಯ ತಪಸ ಅಂತ ಹೇಳಿದರೆ ಇಲ್ಲಿ ಪ್ರತಿಷ್ಠೆ ಮಾಡಿದಂತಹ ಆಚಾರ್ಯರು ಹಾಗೂ ಪೂರ್ವೀಯ ಆಚಾರ್ಯರು, ಅರ್ಚಕರು ಇವರೆಲ್ಲ ತಪಸ್ಸಿನಿಂದ ಆ ಮದನಂತೇಶ್ವರನನ್ನು ಹಾಗೆ ಉದ್ಭವಲಿಂಗವಾದಂತಹ ಆ ಮದನಂತೇಶ್ವರನಿಗೆ ಶಕ್ತಿಯನ್ನು, ಭಕ್ತಿಯನ್ನು, ಭಕ್ತಿಯಿಂದ ಆ ಭಕ್ತ ಜನರ ಪ್ರಾರ್ಥನೆಯನ್ನು ದೇವರಿಗೆ ಸಮರ್ಪಣೆ ಮಾಡಿ ಅವರು ಸದಾ ಅಭಿಷೇಕ ಮಾಡಿ ಆ ಅಭಿಷೇಕ ಕಾಲದಲ್ಲಿ ಹೇಳುವಂತಹ ಮಂತ್ರ ಅಂತ ಹೇಳಿದರೆ ಆ ರುದ್ರಾಭಿಷೇಕ ಪ್ರಿಯನಾದಂತಹ ಶಿವ, ಹಾಗೆ ಅಲಂಕಾರ ಪ್ರಿಯನಾದಂತಹ ಮಹಾವಿಷ್ಣು, ಹಾಗೆ ನಮಸ್ಕಾರ ಪ್ರಿಯನಾದಂತಹ ಭಾಸ್ಕರ, ಇದೆಲ್ಲ ವಿಶೇಷವಾಗಿ ಹೇಳಿದೆ. ನಾವು ಎಷ್ಟು ದೇವರಿಗೆ ಅಭಿಷೇಕ ಕಾಲದಲ್ಲಿ ಶ್ರೀರುದ್ರವನ್ನು, ಚಮಕವನ್ನು ಎಲ್ಲ ಹೇಳಿ ಅಭಿಷೇಕ ಮಾಡುತ್ತೇವೋ ಅದು ಆ ದೇವರಿಗೆ ಸಂಪ್ರೀತಿ ಆಗ್ತಾನೆ. ಶಿವ ಶೀಘ್ರ ಕೋಪಿಯೂ ಹೌದು, ಶೀಘ್ರ ಸಂತೋಷನಾಗುವಂತಹ ದೇವರು ಹೌದು. ಮಹಾವಿಷ್ಣುವಿಗೆ ವಿಶೇಷವಾಗಿ ನಾವು ಅಲಂಕಾರ ಮಾಡಿದಷ್ಟು ಅವನು ಪ್ರಿಯನಾಗ್ತಾನೆ. ಹಾಗೆ ನಾವು ಸೂರ್ಯ ನಮಸ್ಕಾರಾದಿ ನಮಸ್ಕಾರಗಳನ್ನು ವೇದದಲ್ಲಿ ಹೇಳಿದಂತಹ ಋಣಪ್ರಶ್ನೆ ಎಂಬಂತಹ ಮಂತ್ರದಿಂದ ನಾವು ಅದನ್ನು ಹೇಳಿ ಆ ಪ್ರಾತಃ ಕಾಲದಲ್ಲಿ ಆ ಸೂರ್ಯನಿಗೆ ನಮಸ್ಕಾರ ಮಾಡಿದರೆ ಅವನು ಪ್ರಿಯನಾಗ್ತಾನೆ. ದುರ್ಗೆಗೆ ನಾವು ಯಾವಾಗಲೂ ಸಪ್ತಶತಿ ಮಂತ್ರದಿಂದ ನಾವು ಪಾರಾಯಣ ಮಾಡಿ ಅರ್ಚನೆ ಮಾಡಿ ಆ ಗುಡಾನ್ನವನ್ನು ನೈವೇದ್ಯ ಮಾಡಿದಲ್ಲಿಗೆ ಆ ದೇವಿಯು ಕೂಡ ಪ್ರಸನ್ನಲಾಗ್ತಾರೆ. ಈ ಮೂರು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಆ ದುರ್ಗೆಯು ಒಂದೊಂದು ಶಕ್ತಿಯನ್ನು ಕೊಟ್ಟು ಅನುಗ್ರಹಿಸಿದ್ದಾಳೆ. ಕಷ್ಟಕಾಲದಲ್ಲಿ ಭಕ್ತರ ಹಾಗೂ ನಿಮ್ಮ ಎಲ್ಲರ ಕಷ್ಟಕಾಲದಲ್ಲಿ ನಾನು ಬರ್ತೇನೆ ಅಂತ ಎಂಬ ಹಾಗೆ ಅಭಯವನ್ನು ನೀಡಿದ್ದಾಳೆ. ಹಾಗೆ ಈ ಸ್ಥಳದಲ್ಲಿ ಬಹಳಷ್ಟು ಕಾಲದಿಂದ ವೇದ ಪಾಠ 10-45 ವರ್ಷದಿಂದ ಇಲ್ಲಿ ನಡೆಯುತ್ತಾ ಇತ್ತು. ಇಲ್ಲಿ ಸಾವಿರ ಸಾವಿರ ವಿದ್ಯಾರ್ಥಿಗಳು ಕಲಿತು ಇವತ್ತು ಬೇರೆ ಬೇರೆ ವೇದ ಪಂಡಿತರಾಗಿದ್ದಾರೆ. ಬೇರೆ ಬೇರೆ ಕಡೆಯಲ್ಲಿ ಉದ್ಯೋಗದಲ್ಲಿ ಕೆಲಸದಲ್ಲಿದ್ದರೂ ಕೂಡ ಮಧೂರಿಗೆ ಬಂದಾಗ ಅವರಿಗೆ ನಾವು ವಸಂತ ವೇದ ಪಾಠಶಾಲೆಯಲ್ಲಿ ಕಲಿತಂತಹ ಆ ರುದ್ರವು, ಚಮಕವು, ಮಂತ್ರಗಳು ನೆನಪಾಗ್ತಾ ಹೋಗ್ತಾರೆ ಅಂತ ಎಂಬುದಾಗಿ ನಿನ್ನೆ ಮೊನ್ನೆ ಬಂದಾಗ ಒಬ್ಬರು ಡಾಕ್ಟರ್ ಹೇಳಿದ ನನ್ನ ಹತ್ರ. ಹಾಗೆ ಈ ಆಮ್ನಾಯ ಜಪ ಅಂತ ಹೇಳಿದರೆ ಈ ದೇವಸ್ಥಾನದ 4 ಆಮ್ನಾಯಗಳಲ್ಲಿ ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರದಲ್ಲಿ ಈ ಆಮ್ನಾಯಗಳು, ಈ ಗೋಪುರದಲ್ಲಿ ನಾವು ಭಜನೆ, ಸಂಕೀರ್ತನೆ, ವೇದ ಪಾರಾಯಣಾದಿಗಳನ್ನು ಸದಾ ನಾವು ಮಾಡ್ತಾ ಇರಬೇಕು. ನಾವು ದೇವಸ್ಥಾನದಲ್ಲಿ ವೃಥಾ ಮಾತಾಡುವಂತಹ ವಿಷಯವನ್ನು ಮಾಡಬಾರದು. ಸಾಧ್ಯವಾದಷ್ಟು ಆ ದೇವರ ನಾಮಸ್ಮರಣೆಯನ್ನು ಮಾಡಬೇಕೆಂಬುದಾಗಿ ಹಿರಿಯರು ಭಜನೆಯನ್ನು ಹೇಳಬೇಕೆಂಬುದಾಗಿ ಭಜನಾ ಕುಣಿತ ಭಜನೆ ಈಗಿನ ಶುರುವಾಗಿದೆ. ಹಾಗೆ ನಾವು ನಾಮಸ್ಮರಣೆಯನ್ನು ಮಾಡಬೇಕು. ಹಾಗೆ ಈ ಗೋಪುರಗಳಲ್ಲಿ ಚತುರ್ವೇದಗಳ ಪಾರಾಯಣ, ಪುರಾಣಾದಿ ಪಾರಾಯಣಗಳು ಇದೆಲ್ಲ ಈ ಬ್ರಹ್ಮಕಲಶದ ಕಾರ್ಯಕ್ರಮಗಳಲ್ಲಿ ಪುಷ್ಟಿ ಕೊಡುವಂತಹ ಕಾರ್ಯ. ಹಾಗೆ ವಿಶೇಷವಾಗಿ ಇಲ್ಲಿ ಸಂಕಲ್ಪ ಮಾಡಿದಂತಹ ಒಂದೊಂದು ದಿವಸವೂ ಕೂಡ 11 ಜನ ಅಂತಲ್ಲ, 25 ಜನಕ್ಕಿಂತಲೂ ಜಾಸ್ತಿ ವೈದಿಕರು ಬಂದು ಶತರುದ್ರ ಪಾರಾಯಣವನ್ನು ಮಾಡಿ ದೇವರಿಗೆ, ಮದನಂತೇಶ್ವರನಿಗೆ, ಸಿದ್ಧಿವಿನಾಯಕನಿಗೆ ಅರ್ಪಣೆ ಮಾಡಿದ್ದಾರೆ. ಹಾಗೆ ಯಾವ ರೀತಿಯಾಗಿ ತಂತ್ರಿಗಳು ತಮ್ಮ ಆಚಾರ ವಿಚಾರ ಅನುಷ್ಠಾನದಿಂದ ದೇವರಿಗೆ ಕರ್ಮಾಂಗ ಹಾಗೂ ತಾಂತ್ರೋಕ್ತವಾಗಿ ಹೇಳಿದಂಥ ಕಾರ್ಯವನ್ನು ಮಾಡ್ತಾರೋ, ಹಾಗೆ ಪ್ರತಿಯೊಬ್ಬ ಭಕ್ತಾದಿಗಳು ಭಜನೆಯಿಂದಲೂ ದೇವರನ್ನು ಸ್ತೋತ್ರ ಮಾಡ್ತಾರೆ, ವೈದಿಕರು ಮಂತ್ರದಿಂದ ಸ್ತೋತ್ರ ಮಾಡ್ತಾರೆ. ಹಾಗೆ ವಿಶೇಷವಾಗಿ ನಿತ್ಯದಲ್ಲಿ ನಾವು ಈ ದೇವಸ್ಥಾನಗಳಲ್ಲಿ ನಿಯಮ ನಿಯಮ ಅಂತ ಹೇಳಿದರೆ ಪ್ರಾತಃ ಕಾಲದಲ್ಲಿ ಆ ನೆಡೆ ತೆಗೆಯುವಂತಹ, ಅಂದರೆ ಬಾಗಿಲು ತೆಗೆಯುವಂತಹ ಸಂದರ್ಭ, ಬೆಳಗ್ಗಿನ ಪೂಜೆ, ಹಾಗೆ ಮಧ್ಯಾಹ್ನದ ಪೂಜೆ, ರಾತ್ರಿಯ ಪೂಜೆ, ಇದೆಲ್ಲ ಸರಿಯಾದ ಸಮಯಕ್ಕೆ ನಾವು ನಿಘಂಟು ಮಾಡಿರ್ತೇವೆ ಬ್ರಹ್ಮಕಲಶದಲ್ಲಿ. ಅದೇ ಪ್ರಕಾರವಾಗಿ ನಡಿಬೇಕು. ಇದು ನಡೆದ್ರೆ ಅಲ್ಲಿ ಸಾನ್ನಿಧ್ಯ ಅಭಿವೃದ್ಧಿ ಆಗುತ್ತಾರೆ. ಹಾಗೆ ವರ್ಷಕ್ಕೊಮ್ಮೆ ದೇವರು ವಿಶೇಷವಾಗಿ ರಾಜಾಂಗಣಕ್ಕೆ ಚಿತ್ತೈಸಿ ಭಕ್ತಾದಿಗಳಿಗೆ ದರ್ಶನ ಕೊಟ್ಟು ಸಿರಿಮುಡಿಗಂಧ ಪ್ರಸಾದವನ್ನು ಕೊಡುವಂತಹ ಆ ಸಂದರ್ಭ ಉತ್ಸವ. ಹಾಗೆ ಬಂದಂತಹ ಭಕ್ತಾದಿಗಳಿಗೆ ನಾವು ವಿಶೇಷವಾಗಿ ಅನ್ನದಾನ, ಯಾವ ವಿಷಯವಿದ್ದರೂ ಕೂಡ ಒಬ್ಬನನ್ನು ಹೊಟ್ಟೆ ತುಂಬಿಸುವಂತಹ ಆ ದೇವರು ನಮಗೆ ಅನ್ನದಾನದಿಂದ ಅನ್ನಪೂರ್ಣೇಶ್ವರಿಯಾಗಿ, ಆ ಅನ್ನಪೂರ್ಣೇಶ್ವರಿಯ ವಿಶೇಷ ಇಂತಹ ಸಂದರ್ಭದಲ್ಲಿ ಪಲ್ಲಪೂಜೆಯನ್ನು ಮಾಡ್ತಾರೆ. ಇದರಿಂದ ಅಕ್ಷಯವಾಗಿ ಬಂದಂತಹ ಭಕ್ತಾದಿಗಳಿಗೆ ಸದಾ ಭೋಜನದ ವ್ಯವಸ್ಥೆಯು ಇರುತ್ತದೆ. ಇದೆಲ್ಲ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರವಾಗಿದೆ. ಇದೆಲ್ಲ ತಂತ್ರ ಸಮುಚ್ಚಯದಲ್ಲಿ ಹೇಳ್ತಾರೆ. ಎಲ್ಲ ಭಕ್ತಾದಿಗಳಿಗೂ ಈ ದೇವಸ್ಥಾನದ ಕಾರ್ಯಕ್ಕೆ ಸ್ವಯಂ ಸೇವಕರಾಗಿ ದುಡಿದಿರಬಹುದು. ಹಾಗೆ ಬಂದಂತಹ ಭಕ್ತಾದಿಗಳು ತನು ಮನ ಧನ ಸಹಾಯದಿಂದ ದೇವರನ್ನು ಸ್ತುತಿಸಿರಬಹುದು. ಇವರಿಗೆಲ್ಲರೂ ಹಿತೋಪ್ಯತಿಶಯವಾಗಿ ಆ ವಿಶ್ವನಾಯಕನಾದಂತಹ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಅನುಗ್ರಹಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ.